ನೋಡ್ರಿ, ಇವತ್ತಿನ ದಿನ ನಾವು ಭಾಗಾಕಾರ ಲೆಕ್ಕವನ್ನು ತಿಳ್ಕೊಳ್ಳೋಣ. ಭಾಗಾಕಾರ ಲೆಕ್ಕ ಆದ ನಂತರ ಬಂದ ಉತ್ತರವನ್ನ ತಾಳೆ ನೋಡೋದನ್ನ ಲೆಕ್ಕವನ್ನು ಮಾಡಿ ನೋಡೋಣ. ಬಹಳ ಸುಲಭ ಆಗಿರುವಂಥದ್ದು ಲೆಕ್ಕ ಇದೆ. ತಾಳೆ ನೋಡೋದನ್ನು ಬಹಳ ಸುಲಭ ಇದೆ. ಇಬ್ಬರಿಗೆ ಹಂಚಬೇಕಾಗಿದೆ. ನಮ್ಮ ಹತ್ರ ಎಷ್ಟಿದೆ? 465 ಇದೆ. ಸೊ ಎರಡರ ಮಗ್ಗಿಯಲ್ಲಿ ಎರಡು ಎರಡಲೇ ನಾಲ್ಕು, ಹೌದಲ್ಲ? ಕರೆಕ್ಟ್ ಐತಿ? ಓಕೆ, ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ ಸೊನ್ನೆ.
0.
ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ ಎಷ್ಟು? ಸೊನ್ನೆ.
0.
ಓಕೆ, ಮುಂದೆ ಎಷ್ಟು ಕೆಳಗಿಳಿಸ್ಕೋಬೇಕು?
6.
ಆರನ್ನ ಕೆಳಗಿಳಿಸ್ಕೋಬೇಕು, ಹೌದಾ? ಓಕೆ, ಎರಡರ ಮಗ್ಗಿಯಲ್ಲಿ ಆರಿದೆ. ಎರಡು ಮೂರ್ಲೆ ಆರು.
6.
ಸುಲಭ ಅಲ್ಲ? ಬಹಳ ಸುಲಭ. ನೆಕ್ಸ್ಟ್ ಐದನ್ನ ಕೆಳಗಿಳಿಸ್ಕೊಳ್ಳೋಣ. ಓಕೆ, ಎರಡರ ಮಗ್ಗಿಯಲ್ಲಿ ಎರಡು ಐದಿಲ್ಲ, ಅದಕ್ಕಿಂತ ಚಿಕ್ಕದಾಗಿ ತಗೊಳ್ಳೋಣ. ಎರಡು ಎರಡಲೆ ನಾಲ್ಕು. ಎರಡು ಎರಡಲೆ ಎಷ್ಟು? ನಾಲ್ಕು.
4.
ಐದರಲ್ಲಿ ನಾಲ್ಕು ಕಳೆದ್ರೆ ಒಂದು ಉಳಿತು. ಅಂದ್ರೆ ಇಬ್ಬರಿಗೂ ನಾವು ಹಂಚಲಿಕ್ಕೆ ಆಗೋದಿಲ್ಲ. ಈಗ ಒಂದು ಉಳಿದಿರುವಂಥದ್ದು. ಇದು ಏನಂತ ಹೇಳ್ತೀವಿ? ಇದನ್ನ ನಾವು ಶೇಷ ಅಂತ ಹೇಳ್ತೀವಿ. ಇದನ್ನ ಏನಂತ ಹೇಳ್ತೀವಿ? ಶೇಷ ಅಂತ ಹೇಳ್ತೀವಿ, ಉಳಿದಿರೋದು.
ಶೇಷ.
ಓಕೆ, ಈಗ ನಾವೇನ್ ಮಾಡೋಣ? ಬಂದಿರುವಂತ ಉತ್ತರವನ್ನ, ಅಂದ್ರೆ ನಾವು ಇಬ್ಬರಿಗೆ ಹಂಚಿಕೆ ಮಾಡ್ತೇವೆ. ಒಬ್ರಿಗೆ ಎಷ್ಟು ಬಂತು? 232 ರೂಪಾಯಿ. ಆನಂತರ ನಮ್ಮ ಹತ್ರ ಎಷ್ಟು ಉಳಿದಿದೆ? 1 ರೂಪಾಯಿ ಉಳಿದಿದೆ. ಅದನ್ನು ಹಂಚಿಕೆ ಮಾಡಿದ್ರೆ 50-50 ಪೈಸೆ ಬರ್ತದೆ. ಅದನ್ನ ಹಂಚಿಕೆ ಮಾಡಿದ್ರೆ ಎಷ್ಟು ಬರುತ್ತೆ? 50-50 ಪೈಸೆ ಬರ್ತದೆ. ಈಗ ಏನ್ ಮಾಡೋಣ? ಬಂದಿರುವಂತ ಉತ್ತರವನ್ನ ತಾಳೆಯನ್ನ ನೋಡೋಣ. ತಾಳೆ ನೋಡ್ಬೇಕಂದ್ರೆ ಏನ್ ಮಾಡ್ಬೇಕು? ಭಾಗಲಬ್ಧವನ್ನ ಮತ್ತು ಭಾಜಕವನ್ನ ಎರಡನ್ನ ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. 232 ಇಂಟು 2 ಗುಣಾಕಾರ ಮಾಡ್ಬೇಕು. ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು. ಎಷ್ಟಿದೆ ಇಲ್ಲಿ? 464. ಇಲ್ಲಿ ಎಷ್ಟಿದೆ? 465. ಇನ್ನೂ ಒಂದು ಉಳಿದಿರೋದೇನೈತಿ ನಮ್ಮ ಹತ್ರ ಐತಿ ಶೇಷ. ಸೊ ಅದನ್ನ ಏನ್ ಮಾಡ್ಕೋಬೇಕು? ಇದರಲ್ಲಿ ಕೂಡ್ಸ್ಕೋಬೇಕು, ಶೇಷವನ್ನ ಕೂಡ್ಸ್ಕೋಬೇಕು. ಈಗ ಎಷ್ಟೈತಿ ಹೇಳ್ರಿ? ನಾಲ್ಕರಲ್ಲಿ ಒಂದು ಕೂಡಿಸಿದ್ರೆ ಐದು, ಆರಕ್ಕೆ ಆರು, ನಾಲ್ಕು, 465. ಭಾಜ್ಯ ಕರೆಕ್ಟ್ ಆಗಿದೆ ಬಂತ ಇಲ್ಲ?
ಹ್ಞೂ.
ಸೊ ಉತ್ತರ ಈ ರೀತಿಯಾಗಿ ಕರೆಕ್ಟಾಗಿ ಬಂದ್ರೆ ಇದನ್ನ ತಾಳೆ ನೋಡುವುದು ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ ಇದನ್ನ? ತಾಳೆ ನೋಡುವುದು.